Welcome to G7 friends. ನನಗೆ ಇವತ್ತು ಒಂದು mangalya chain order ಬಂದಿದೆ KR ಪುರದಿಂದ. mangalya chain ತೂಕ ಬಂದುಬಿಟ್ಟು 55 ಗ್ರಾಮ್ ಹೇಳಿದ್ರು, 56 ಗ್ರಾಮ್ ಆಗಿದೆ. ಇದು ಬಂದು ಎರಡೆಲೆ ಸರ. ಇದು ಬಟಾಣಿ ಚೈನ್ ಅಂತೀವಿ ನಾವು. ಇದು ಲೈಫ್ ತುಂಬ ಬರುತ್ತೆ. ಇದು ಅಂದರೆ ಉದ್ದ ಬಂದುಬಿಟ್ಟು 24 ಇಂಚ್ ಉದ್ದ ಇದೆ. ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು G7ನಲ್ಲಿ ಆರ್ಡ್ರ್ ಮಾಡಿ. ಮೇಕಿಂಗ್ ಚಾರ್ಜ್ ತುಂಬ ಕಡಿಮೆ ಇರುತ್ತೆ. ಮತ್ತು ಬಂದು ನಮ್ಮೂರವರು ಚಿಂತಾಮಣಿಯವರು ಚೌಕಾರ ಒಂದು ಆರ್ಡರ್ ಮಾಡಿದ್ದಾರೆ. ಚೌಕಾರ ಇದು ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಇದಕ್ಕೆ ಮೊದಲೆಲ್ಲ ಬೇರೆ ಡಿಸೈನ್ ಮಾಡಿಸ್ತಿದ್ದೆ. ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿ ಪಿಂಟ್ರೆಸ್ಟಲ್ಲಿ ಸೆಲೆಕ್ಟ್ ಮಾಡಿರೋದು. ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಸೆಲೆಕ್ಟ್ ಮಾಡಿದ್ದಾರೆ. ಸೆಲೆಕ್ಟ್ ಮಾಡಿರೋದು ನನಗೆ ಕಳಿಸಿದ್ದಾರೆ, ಈ ಥರ ಮಾಡಿಕೊಡಿ ಅಂತ. ಇದು ಮಾಡಿಕೊಟ್ಟಿದ್ದೀನಿ. ಇದು ತೂಕ ಬಂದುಬಿಟ್ಟು ಚೌಕಾರ್ ಬಂದು ಒಂದು 10 ಗ್ರಾಮ್ ಅಷ್ಟಾಗಿದೆ. 8ರಿಂದ 10 ಗ್ರಾಮ್ ಆಗಿರುತ್ತೆ ಇದು. ನಾನು ತೂಕ ಹಾಕಿಲ್ಲ ಇನ್ನು. ಒಟ್ಟಿನಲ್ಲಿ ಮತ್ತೆ ಮೆನ್ಷನ್ ಮಾಡಿ ಹೇಳ್ತೀನಿ ಇದನ್ನು. 8ರಿಂದ 10 ಗ್ರಾಮ್ ಆಗುತ್ತೆ ಇದು. ಇದು ಬೀಡ್ಸ್ ತೂಕ ಏನಿದೆ ಅದೆಲ್ಲ ವಾಪಸ್ ಕೊಡ್ತೀವಿ. ಮತ್ತು ಇದಕ್ಕೆ ಹಾಕಿರೋದು ಬಂದು ಸ್ವರಾಜ್ಕಿ ಪರ್ಲ್ ಹಾಕಿರೋದು, ತುಂಬ ಚೆನ್ನಾಗಿರುತ್ತೆ ಇದು ಇಷ್ಟೇ. ಮತ್ತು ತುಮಕೂರಿಂದ ಒಂದು ಕಸ್ಟಮರ್ ಆರ್ಡರ್ ಮಾಡಿದ್ದಾರೆ. ತುಮಕೂರಿಂದ ಒಂದು ಕಸ್ಟಮರ್ ಚಿನ್ನ ಆರ್ಡರ್ ಮಾಡಿದ್ದಾರೆ. ಒಂದು 10 ಗ್ರಾಮ್ ಚಿನ್ನ ಬೇಕು ಅಂತೇಳಿ. ಮಾಮೂಲು ತುಮಕೂರಿಗೆ ಹೋಗಿ ಡೆಲಿವರಿ ಕೊಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಅದೇನಾದರೂ ಹೋಗೋ ದಾರಿಯಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನಿನ್ನೆ ಮಾಡಿದ ಒಂದು ನೆಕ್ಲೆಸ್ ಒಂದಿದೆ, ಮತ್ತು ಹಾಸನದಲ್ಲಿ ಒಂದು ಡೆಲಿವರಿ ಕೊಡೋದಿತ್ತು. ಹಂಗಾಗಿ ಹಾಗೆ ಅದೇ ದಾರಿಯಲ್ಲಿ ಹೋಗೋ ಕೊಟ್ಬಿಟ್ಟು ಹೋಗೋಣ ಅಂತೇಳಿ ಇದನ್ನು ಆರ್ಡ್ರ್ ತೊಗೊಂಡಿದ್ದೀನಿ. ನಿಮ್ಗೇನಾದರೂ ಬೇಕಿದ್ರೆ ಬಂದು ಮೊದಲೇ ಫುಲ್ ಅಮೌಂಟ್ ಕೊಟ್ಬಿಟ್ಟು ಬುಕ್ ಮಾಡ್ಕೊಳ್ಳಿ ಚಿನ್ನನ. ಡೆಲಿವರಿ ಬೇಕಾದ್ರೆ ಒಂದೆರಡು ದಿನ ಲೇಟಾಗಿ ತೊಗೋಬೋದು. ನಿಮ್ಗೆ ಏನಾದ್ರು ಬೇಕಾದ್ರೆ ಈ ಥರ ಬೇಕಿದ್ರೆ ಬಂದು ಆರ್ಡ್ರ್ ಮಾಡಿ. Thank you. ಮತ್ತು ನಾವು ಹೊಸ ಹೊಸ ಜ್ಯುವೆಲ್ರಿ ಬಗ್ಗೆ ಮಾಡಿದಾಗೆಲ್ಲ ವೀಡಿಯೋ ಮಾಡ್ತಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಮಾಡಿಸ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ನಿಮಗೂ ಯೂಸ್ ಆಗುತ್ತೆ. ಹೊಸ ಹೊಸ ಕಂಟೆಂಟ್ ಎಲ್ಲ ಬರ್ತಿರುತ್ತೆ. ಹೊಸ ಜ್ಯುವೆಲ್ರಿ ಮಾಡಿದಾಗೆಲ್ಲ ನಾನು ವೀಡಿಯೋ ಮಾಡ್ತಿರ್ತೀನಿ. ಹಳೆದನ್ನು ಮಾಡಿರೋದನ್ನು ಮಾಡಬೇಕಾಗುತ್ತೆ ಒಂದೊಂದು ಟೈಮು, ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ, ಆಯಿತಾ? ಏನಾದರೂ ಬೇಕಿದ್ರೆ ಬಿಚ್ಚಿ ಸ್ಪೆನಲ್ಲಿ ಆರ್ಡ್ರ್ ಮಾಡಿ. ಮತ್ತು ನಮ್ಮ ಅಂಗಡಿ ಬಂದು KR ಪುರದಲ್ಲಿ ಒಂದು ಅಂಗಡಿ ಇದೆ, ಚಿಂತಾಮಣಿಯಲ್ಲಿ ಇದೆ. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಬಂದು ಆರ್ಡ್ರ್ ಮಾಡಿ. ಡೆಲಿವರಿ ಎಲ್ಲಿ ಬೇಕಾದ್ರೆ ಅಲ್ಲಿ ತೊಗೋಬೋದು. ಸೌಂಡ್. ಚೌಕರ್ ಬಂದು ತೂಕ ಬಂದು 10 ಗ್ರಾಮ್ ಇದೆ ಇದು. ಇದು ಫಸ್ಟ್ ಟೈಮ್ ಮಾಡ್ತಿರೋ ಡಿಸೈನು. ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿರಿ.
వెనక నెలలో 1360 రూపాయలు బ్యాలెన్స్ ఉంది. టోటల్ 1340.
ಮತ್ತು ಮಂಗಳ ಚೈನ್ ಬಂದು 55 ಗ್ರಾಮ್ ತೂಕ ಹೇಳ್ತಾರೆ ಕಸ್ಟಮರ್. ಇದು KR ಪುರದಿಂದ ಆರ್ಡರ್ ಮಾಡಿದ್ದಾರೆ. ಕಸ್ಟಮರ್ ಹೆಸರು ಗೊತ್ತಿಲ್ಲ. ಶ್ರೀನಾಥ್ ಆರ್ಡರ್ ತೊಗೊಂಡಿರೋದು. ಮತ್ತು ಇದು ಬಂದು 55 ಗ್ರಾಮ್ ಹೇಳಿದರೆ ಇದು 56 ಗ್ರಾಮ್ ಸಮಥಿಂಗ್ ಆಗಿದೆ. ಇದು ಬಂದು ಬಟಾಣಿ ಚೈನ್ ಅಂತೀವಿ. ಮಲ್ಲಿ ಇದು ಲೈಫ್ ತುಂಬ ತುಂಬ ದಿನವೇ ಬರುತ್ತೆ ಲೈಫ್ ಇದು. ಉದ್ದ ಬಂದುಬಿಟ್ಟು 24 ಇಂಚು ಉದ್ದ ಇದೆ ಇದು. ಇದು ಈಗ ಇಲ್ಲಿ ಹಾಲ್ ಮಾರ್ಕ್ ಇಲ್ಲಿ ಮಾಡಿದ್ದಾರೆ, ಒಳಗಡೆ ಮಾಡಿದ್ದಾರೆ ಹಾಲ್ ಮಾರ್ಕು. ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ ಮಂಗಲ ಚೈನ್ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದರಲ್ಲೂ ಈ ಬಟಾಣಿ ಚೈನ್ ಅಂತೂ ತುಂಬ ದಿನ ಬಾಳಿಕೆ ಬರುತ್ತೆ, ತುಂಬ ನೀಟಾಗಿರುತ್ತೆ. ನಿಮ್ಗೆ ಏನಾದರೂ ಬೇಕಿದ್ರೆ ಈ ಥರ ಆರ್ಡ್ರ್ ಮಾಡಿ. Thank you. ಅಷ್ಟೇ, ಹೇಳೋಕ್ಕೆ ಏನಿರಲ್ಲ, ಪದೇ ಪದೇ ಹೇಳಿರೋದನ್ನು ಹೇಳ್ತೈತಿ. ಏನಾದರೂ ಬೇಕಿದ್ರೆ ಸುಮ್ಮನೆ ಯೋಚನೆ ಮಾಡ್ದಿರ ಬಂದು G7ನಲ್ಲಿ ಆರ್ಡ್ರ್ ಮಾಡಿ. Thank you.
Eight.
ಏಯ್, ಏನು ಪ್ರಯೋಜನ?
N N RBI.
ಹ್ಞೂ.